ಮಾಧ್ಯಮದಲ್ಲಿ ನೋಡಿರ್ಬೋದು, ರಾಮಲಲ್ಲಾನ ರಾಮಲಲ್ಲಾನ ಮೂರ್ತಿಯನ್ನು ಕೂಡ ಆ ಸ್ಥಳಕ್ಕೆ ಈಗಾಗಲೇ ಸ್ಥಳಾಂತರಿಸಿ ಗರ್ಭಗುಡಿಯಲ್ಲಿ ಪ್ರವೇಶ ಕೂಡ ಮಾಡಿದ್ದಾರೆ. ನಾಳೆ ಇಪ್ಪತ್ತೆರಡನೇ ತಾರೀಕಿಗೆ ಅದಕ್ಕೆ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡ್ತಾರೆ. ಸುಮಾರು ಐದುನೂರು ಅರವತ್ತು ವರ್ಷಗಳ ಕಾಲ ನಾಲ್ಕಾರು ಲಕ್ಷ ಜನ ಸ್ವಯಂ ಸೇವಕರ, ಕರಸೇವಕರ, ರಾಮಭಕ್ತರ ಪ್ರಾಣತ್ಯಾಗ, ಹೋರಾಟ ಎಲ್ಲ ಅವಿರತವಾದಂತಹ ಪ್ರಯತ್ನದೊಂದಿಗೆ ಇವತ್ತು ಆ ಕನಸು ನನಸಾಗ್ತಾ ಇದೆ. ಸಾಕಷ್ಟು ಜನ ಏನೇನೋ ಅದಕ್ಕೆ ಹೇಳ್ತಾ ಇರ್ಬೋದು, ಆದ್ರೆ ಒಂದು ಮುಹೂರ್ತ ಅನ್ನುವಂಥದ್ದು, ಸಂಜೀವಿನಿ ಮುಹೂರ್ತ ಅಂತಕ್ಕಂಥದ್ದು ಇಪ್ಪತ್ತೆಂಟು ವರ್ಷಕ್ಕೊಂದ್ಸಾರಿ ಬರ್ತದೆ. ಆ ಒಂದು ಮುಹೂರ್ತ ಆ ಇಪ್ಪತ್ತೆರಡನೇ ತಾರೀಕು ಎಂಟು ನಿಮಿಷ ಹದಿನಾರು ಸೆಕೆಂಡು ಇಷ್ಟು ಇರ್ತಕ್ಕಂಥ ಮುಹೂರ್ತ, ಸಂಜೀವಿನಿ ಮುಹೂರ್ತವನ್ನ ತೆಗೆದಿದ್ದಾರೆ. ತರಾತುರಿಯಲ್ಲಿ ಇನ್ನೂ ಗರ್ಭಗೃಹ ಅಷ್ಟೇ ನಿರ್ಮಾಣ ಆಗಿದೆ, ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಟೀಕೆಗಳು ಕೇಳಿ ಬರೋದಕ್ಕೆ ಸ್ಪಷ್ಟೀಕರಣವನ್ನ ನೀಡಲಿಕ್ಕೆ ನಾವು ಬಯಸ್ತೇವೆ. ಆ ಸಂಜೀವಿನಿ ಮುಹೂರ್ತಕ್ಕೆ ರಾಮನ ಒಂದು ಜನ್ಮವೂ ಕೂಡ ಆಗಿರ್ತದೆ. ಏನು ಅಂತ ಹೇಳಿದ್ರೆ, ಚೈತ್ರ ಶುದ್ಧ ನವಮಿ ಬುಧವಾರ ಮೃಗಶಿರ ನಕ್ಷತ್ರದಲ್ಲಿ ಆ ಒಂದು ಇವರು ಯಾರು ಹುಟ್ಟುತ್ತಾರೆ, ಶ್ರೀರಾಮಚಂದ್ರ ಪ್ರಭುನ ಅವತಾರ ಆಗ್ತದೆ, ಅದೇ ಮುಹೂರ್ತಕ್ಕೆ ಇವತ್ತು ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದೆಲ್ಲ ಕೂಡ ಆ ಧಾರ್ಮಿಕ ಪರಂಪರೆಯಂತೆ ಸಾಕಷ್ಟು ಜನ ಪರಿಣಿತರು ಆ ನಿರ್ಧಾರ ಮಾಡಿರ್ತಕ್ಕಂಥ ಒಂದು ಮುಹೂರ್ತ. ಅಂತಹ ಮುಹೂರ್ತವನ್ನ ನಾವೆಲ್ಲರೂ ಕಣ್ತುಂಬಿಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಎಷ್ಟೋ ಜನ ಇವತ್ತು ಅದಕ್ಕೆ ಹೋರಾಟ ಮಾಡಿದಂಥವ್ರು ನಮ್ಮ ಕಣ್ಣೆದುರಿಗೆ ಇಲ್ಲ. ಇವತ್ತು ಆ ನಮ್ಮ ಕಣ್ಣೆದುರಿಗೆ ಇರದೇ ಇರ್ತಕ್ಕಂಥವ್ರು ಕೂಡ ಅವ್ರಿಗೆ ಸಿಗದೇ ಇರ್ತಕ್ಕಂಥ ಭಾಗ್ಯ ನಮಗೆಲ್ಲರಿಗೂ ಸಿಕ್ಕಿದೆ. ನಾವೆಲ್ಲರೂ ಅದನ್ನ ಕಣ್ ತುಂಬಿಕೊಳ್ಳೋಣ. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಗಂಗಾವತಿಯ ನಮ್ಮ ಪಕ್ಕದ ಭೂತಗಳು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಮಹಾ ಮಠ, ಒಂದು ಪರಂಪರೆ ಇರ್ತಕ್ಕಂಥ ಮಠ ಅಂದ್ರೆ ಹೆಬ್ಬಾಳದ ಬೃಹನ್ ಮಠ, ಬೋಳೋಡಿ ಬಸವೇಶ್ವರನ ಸನ್ನಿಧಿ. ಅಂತಹ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು, ವಿದ್ವಾನ್ರು ಅವರು ಕೂಡ ಅಂಥವರು ಆ ಒಂದು ಉದ್ಘಾಟನೆಗೆ, ಅಯೋಧ್ಯೆಯ ಒಂದು ರಾಮ ಮಂದಿರದ ಉದ್ಘಾಟನೆಗೆ ನಮ್ಮ ಇಡೀ ಹೈದರಾಬಾದ್ ಕರ್ನಾಟಕದಿಂದ ಬೇರೆ ಬೇರೆ ಸ್ವಾಮೀಜಿಗಳಿಗೆ ಆಮಂತ್ರಣ ಹೋಗಿರ್ಬೋದು, ಆದರೆ ತೆರಳತಕ್ಕಂಥವ್ರು ಇವರು ಏಕೈಕ ಸ್ವಾಮೀಜಿಗಳಾಗಿರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅನ್ನುವಂಥ ವಿಚಾರವನ್ನು ತಮ್ಮಲ್ಲಿ ಹೇಳ್ತಾ ಇದ್ದಾರೆ.
ಹಾಗಾಗಿ ಆ ಎಲ್ಲ ಇದಕ್ಕೆ ಆ ಪ್ರಯತ್ನಕ್ಕೆ ನಮ್ಮೆಲ್ಲರ ಪ್ರತಿನಿಧಿಯಾಗಿ ಅವರು ಆ ಒಂದು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರು ರಾಮ ಒಂದು ಇವತ್ತಿನ ದಿನ ಬೆಂಗಳೂರಿನಿಂದ ವಿಮಾನದ ವಿಮಾನದ ಮುಖಾಂತರ ಅಯೋಧ್ಯೆಗೆ ತೆರಳ್ತಾರೆ. ಅವ್ರು ಸುಮಾರು ನಾಲ್ಕು ಸಾವಿರ ಜನ ಸಾಧು ಸಂತರಿಗೆ ಇಡೀ ದೇಶಾದ್ಯಂತ ಆಮಂತ್ರಣವನ್ನು ಕೊಟ್ಟಿರ್ತದೆ. ಆ ಆಮಂತ್ರಣದಲ್ಲಿ ವಿವಿಧ ಎಲ್ಲ ಕ್ಷೇತ್ರದ ಗಣ್ಯರಿಗೆ ಎಲ್ಲರಿಗೂ ಕೂಡ ಆಮಂತ್ರಣ ಹೋಗಿದೆ. ಆದರೆ ತೆರಳುವಂತಹ ಭಾಗ್ಯ ಸಿಗೋದು ಕೆಲವರಿಗಷ್ಟೇ ಮಾತ್ರ ಅಂತ. ಯಾಕಂದ್ರೆ ನಿನ್ನ ಒಲಮೆ ಇದ್ರೆ ನಾನು ಏನಾದರೂ ಮಾಡ್ಬೋದು ಅನ್ನುವಂಥ ದಾಸರ ವಾಣಿಯಂತೆ ಅವರ ಒಲಮೆ ಆ ಪರಮ ಪೂಜ್ಯರ ಮೇಲೆ ಬಂದಿದೆ. ರಾಮನ ಒಲಮೆ ಅದೆಲ್ಲರೂ ನಮ್ಮ ಸುಭಾಗ್ಯ ಅಂತಂದೇಳಿ ನಾವು ವಿಷಯವನ್ನು ಮಂಡಿಸ್ತಾ ಪರಮ ಪೂಜ್ಯರು ತಮ್ಮ ಅನಿಸಿಕೆಯನ್ನ ಒಂದೆರಡು ಮಾತು ಆಶೀರ್ವಚನದ ಮೂಲಕ ಹೇಳ್ಬೇಕಂತ ಅವರಲ್ಲಿ ಕೇಳ್ತಾರೆ.
ಸಾಹೇಬ್ರು ಸಾಹೇಬ್ರು ಮತ್ತು.
ಈಗ ಕ್ಷಮಿಸಬೇಕು, ಆ ಆಶೀರ್ವಚನಕ್ಕಿಂತ ಮುಂಚಿತವಾಗಿ ನಮ್ಮ ಮಾಜಿ ಶಾಸಕರಾಗಿ.